ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ ಐದನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಆರನೇ ಅಧ್ಯಾಯವನ್ನು ಶುರು ಮಾಡೋಣ. ಈ ಅವ್ವ ಯಾಕೆ ಏನಕ್ಕೂ ಒಪ್ಕೊಳ್ಳಲ್ಲ? ಆ ಗೌಡ ಅಂದರೆ ಹೆದರಿ ಸಾಯ್ತಾಳೆ. ಬಲಭೀಮನಂತ ಮಗ ಇದ್ರೂ ಸೇವಂತಿ ಹೇಳ್ದಂಗೆ ಬೆಳಗ್ಗೆನೆ ಬೇಗ ಹೋಗಿ ಬಿದಿರು ಕಡ್ಕೊಂಡು ಬರಬೇಕು. ಚಾಂಬುಂತವ ಕೇಳಿದ್ರೆ ಸಂತಿಗೆ ತಕ್ಕೊಂಡು ಹೋಗಿ ಮಾರ್ಕೊಂಡು ಬಂದು ಕಾಸು ಕೊಡ್ತಾನೆ ಎಂದು ನಿರ್ಧರಿಸಿದ ಕರ್ಣ. ಬೆಳಗಿನ ಜಾವವೇ ಎದ್ದು ಮುಖ ತೊಳೆದುಕೊಂಡು ಕತ್ತಿ ಹಿಡಿದು ಕಾಡಿನ ಕಡೆ ಇನ್ನೂ ಕತ್ತಲೆ ಇದ್ದ ಕಾರಣ ಸೌದೆ ತುಂಡೊಂದಕ್ಕೆ ಬಟ್ಟೆ ಸುತ್ತಿ ಕಡ್ಡಿಗೀರಿ ಬೆಳಕಿಗೆ ಆಸರೆ ಮಾಡಿಕೊಂಡು ಹೊರಟ. ಹೊರಗೆ ಗವ್ವೆನ್ನುವ ಕತ್ತಲೆ ಭಯಂಕರವಾಗಿತ್ತು. ಆದರೆ ಕರ್ಣನಿಗೆ ಭಯ ಎಂಬ ಪದದ ಅರ್ಥವೇ ತಿಳಿದಿಲ್ಲ. ಕತ್ತಲೆಯಲ್ಲಿ ಕೂಡ ಇಂತಿಂಥ ಮರಗಳು ಇಲ್ಲೇ ಇದ್ದಾವೆ ಎಂದು ಹೇಳುತ್ತಿದ್ದ. ಅಷ್ಟು ಕಾಡು ಚಿರಪರಿಚಿತ ಅವನಿಗೆ. ಬಿದಿರಿನ ಬೀಳಲಿನ ಬಲ್ಲಿ ಬಳಿ ಬಂದವನು ಹೆಣೆಯಲು ಅನುಕೂಲವಾಗುವಂತಹ ಎಳೆ ಬಿದಿರನ್ನು ಕತ್ತರಿಸಿ ಪೆಂಡಿ ಕಟ್ಟಿಕೊಂಡು ತಲೆ ಮೇಲೆ ಹೊತ್ತು ಹೊರಟ. ಹಾಡಿ ತಲುಪುವಷ್ಟರಲ್ಲಿ ಅಚ್ಚನೆ ಬೆಳಗಾಗಿತ್ತು. ತನ್ನ ಗುಡಿಸಲಿನ ಮುಂದೆ ಬಿದಿರಿನ ಹೊರೆ ಇಳಿಸಿ ಅವ್ವೋ ಅಮ್ಮ ಎಂದು ಕೂಗಿದ. ಕಲ್ಯಾಣಿ ಆಗ ತಾನೇ ಎದ್ದು ಅಂಗಳಕ್ಕೆ ನೀರು ಚುಮುಕಿಸಿ ಕಾಫಿ ಮಾಡಲು ಒಲೆ ಹತ್ತಿಸುತ್ತಿದ್ದಳು. ಬೆಳಗ್ಗೆ ಎದ್ದ ಕೂಡಲೇ ಅವಳೇನು ಗಾಬರಿಯಾಗಲಿಲ್ಲ. ಅವನ ಈ ಪರಿ ಅವಳಿಗೇನು ಹೊಸದಲ್ಲ. ಮನೆ ಮುಂದೆ ಇದ್ದ ಬಿದಿರಿನ ಹೊರೆ ನೋಡಿ, ರಾತ್ರಿ ಮಾತಾಡಿದ್ನ ಆಗಲೇ ಮಾಡಿಬಿಟ್ಟಿದ್ದಾನೆ, ಇವನ್ ತಲೆಗೆ ಯಾಕಾದರೂ ಯೋಚನೆಗಳನ್ನು ಹಾಕ್ತಾಳೋ ಸೇವಂತಿ ಎಂದು ತನಗೆ ತಾನೇ ಹೇಳಿಕೊಂಡು, ಅನ್ಕೊಂಡಿದ್ದು ಮಾಡದೇ ಇದ್ದರೆ ನೀನು ಎಂದು ಹೇಳಲು ಹೋದವಳು ತನ್ನ ಮಾತನ್ನು ಅರ್ಧಕ್ಕೆ ತುಂಡರಿಸಿ, ಕೊನೆಗೂ ತಂದ್ಯಾ, ಬಾ ಕಾಪಿ ಕುಡಿದು ಮುಂದಿನ ಕೆಲಸ ಮಾಡಿದ್ರಾಯ್ತು ಎಂದಳು. ಹಾಡಿಯ ಜನರೆಲ್ಲ ಎದ್ದು ತಮ್ಮ ದೈನಂದಿನ ಕೆಲಸಗಳಲ್ಲಿ ತೊಡಗಿದ್ರೆ ಕೆಲವು ಗಂಡಸರು ಎದ್ದವರೇ ನೇರವಾಗಿ ಚಾಂಬನ ಸೇಂದಿ ಅಂಗಡಿ ಕಡೆ ನಡೆದಿದ್ರು. ಚಾಂಬ ರಾತ್ರಿ ಎಂಥದ್ದು ಕೊಟ್ಟೋ ನಶೆ ಇರಲಿಲ್ಲ ಎಂದ ಒಬ್ಬ. ನೀನು ಕಾಸು ಕೊಟ್ಟದ್ದಕ್ಕಷ್ಟೇ ಕೊಟ್ಟಿವ್ನಿ, ಒಂದು ಪಾವು ನುಚ್ಕೊಡು, ಒಂದು ಗಡಿಗೆ ಸೇಂದಿ ಕೊಡು ಅಂದರೆ ಎಲ್ಲಿಂದ ಕೊಡಲಿ ನಾನು? ಚಾಂಬ ಗದರಿದ. ಲೋ ಚಾಂಬ, ಅರ್ಧ ಗಡ್ಗೆ ನೀರು ಇದು ಕೊಡ್ತೀಯ, ನಮಗೇನು ತಿಳಿಯಕ್ಕಿಲ್ಲೇನು? ಈಗ ಕೊಡು, ಕೂಲಿಗೆ ಹೋಗಬೇಕು, ಸಂಜೆಗೆ ಗೌಡ್ರು ಕೂಲಿ ಕೊಟ್ಟಾಗ ಕೊಡ್ತೀವಿ. ಸಾರಾಯಿ ಕುಡಿಯದೆ ಕೆಲಸಕ್ಕೆ ಹೋದರೆ ಕೆಲಸ ಮಾಡೋದಕ್ಕೆ ಶಕ್ತಿಯೇ ಇರದಷ್ಟು ಕುಡಿತದ ದಾಸರಾಗಿದ್ದ ಅವರು ಕೇಳಿದರು. ಗೌಡ್ರು ನಂಗೆ ಬೈತಾರೆ, ನನ್ನ ಮಕ್ಕಳು ನೀವು ಸಾರಾಯಿ ಕುಡ್ಕೊಂಡು ಹೋದವರು ಕ್ಯಾಮೆನೇ ಮಾಡೋಕ್ಕಿಲ್ಲ, ಸಂಜೆಗೆ ಪುಕ್ಕಟೆ ಕೂಲಿ ಕೇಳ್ತೀರಂತ ಎಂದಾಗ ಗುಂಪಿನಲ್ಲಿದ್ದ ಗಂಗೆಯ ಗಂಡ ಕಲ್ಲು ಗು ದುಂಡಿಯೊಂದನ್ನು ತೆಗೆದುಕೊಂಡು ಚಾಂಬನ ತಲೆ ಮೇಲೆ ಹಾಕುವವನಂತೆ ಹೋಗಿ, ಕೊಡ್ತೀಯಾ ನಿನ್ನ ತಲೆ ಮೇಲೆ ಎತ್ತಾಕ್ಲಾ ಎಂದು ಹೆದರಿಸಿದ.
ಎಲಾ ಇವನ, ನನ್ನ ತಲೆ ಮ್ಯಾಕೆ ಎತ್ತಾಕ್ತೀಯಾ? ನಡಿ ಗೌಡ್ರ ಮನೆ ತಕ್ಕ ಹೋಗೋಣ, ದೂರು ಕೊಡ್ತೀನಿ ಗೌಡ್ರಿಗೆ ಎಂದು ಚಾಂಬ ಬಾಗಿಲೆಳೆದುಕೊಂಡು ಹೊರಟ್ರೆ ಈ ವಿಷಯ ಗೌಡರ ಬಳಿ ಹೋದರೆ ಶಿಕ್ಷೆ ಕೊಡುತ್ತಾರೆಂದು ಗುಂಪೆಲ್ಲ ಚಾಂಬನನ್ನು ಅಡ್ಡಗಟ್ಟಿ, ಚಾಂಬ ಹಂಗೆಲ್ಲಾರ ಮಾಡಿಯ, ನಿಂದಮ್ಮಯ್ಯ ಕಣ ಎಂದು ಬೇಡಿಕೊಂಡರು. ನಂತಾವಿಟ್ಕಬ್ಯಾಡ್ರಿ ಈ ಆಟನೆಲ್ಲ, ಇವತ್ತು ನಿಮಗೆ ಯಾರಿಗೂ ಕೊಡೋಕ್ಕಿಲ್ಲ ಎಚ್ಚರಿಕೆಯ ಸಂದೇಶ ನೀಡಿ ಚಾಂಬ ಅಂಗಡಿಗೆ ಹಿಂದಿರುಗಿದ. ಇದೆಲ್ಲ ಆಗಿದ್ದು ನಿನ್ನಿಂದಾನೇ ಕಳ, ಕಲ್ದುಂಡಿ ಯಾಕ್ಲ ತಗಂಡೆ ಎಂದು ಮಿಕ್ಕವರು ಗಂಗೆ ಗಂಡನನ್ನ ಹಿಗ್ಗಾಮುಗ್ಗಾ ಥಳಿಸಿದರು, ಮೂಗು ಬಾಯಲ್ಲೆಲ್ಲ ರಕ್ತ ಸುರಿಯುವಂತೆ. ಅವನನ್ನು ಅಲ್ಲಿಯೇ ಬಿಟ್ಟು ಗೌಡರ ಮನೆ ಕಡೆ ನಡೆದರು ಕೂಲಿಗಾಗಿ. ಓಯ್ ಗಂಗೀ ಗಂಗಿ, ನಿನ್ನ ಗಂಡ ರಸ್ತೆಲಿ ಬಿದ್ದವನೆ, ಬೆಳಗ್ಗೆನೆ ಕುಡ್ದು ಯಾರ್ಕುಟೆ ಕಾದಾಡೋಕ್ಕೋಗಿದ್ನೋ ಪಕ್ಕದ ಮನೆಯಾಕೆ ಕೂಗಿ ಹೇಳಿದಾಗ ಹಸಿ ಸೌದೆ ಒಲೆ ಉರಿಯುತ್ತಿರಲಿಲ್ಲ. ಗುಡಿಸಲಿನ ತುಂಬೆಲ್ಲ ಹೊಗೆ ತುಂಬಿಕೊಂಡು ಕಣ್ಣುರಿಯುತ್ತಿತ್ತು. ಹೊರಗಿನಿಂದ ಕೂಗಿದ್ ಕೇಳಿ ಚಾಂಬನ ಅಂಗಡಿಯ ಕಡೆ ಓಡಿದ ಗಂಗೆ ನೆಲದ ಮೇಲೆ ಬಿದ್ದವನನ್ನು ಎಬ್ಬಿಸಿ ಕೂರಿಸಿ, ಏಟ್ ಕಿತ ಹೇಳ್ಬೇಕು ನಿಂಗೆ, ಬೆಳಗ್ಗೆನೆ ಏನಕ್ಕೋಗಿದ್ದೆ ಎಂದು ಧೈರ್ಯ ಮಾಡಿ ಗದರಿದರೆ, ಏನೇ ಬೇವರ್ಸಿ ನಂಗದರ್ತೀಯ, ಯಾವಳೆ ನೀನು? ಪಾವು ನುಚ್ಚು ಕೊಟ್ಟಿದ್ರೆ ನಾನು ಆ ಸೂ ಮಲ್ಗತನ ಸಾಲನೇ ಕೇಳ್ತಿರ್ಲಿಲ್ಲ, ಎಲ್ಲ ಆಗಿದ್ದು ನಿನ್ನಿಂದ ಕಣೆ ಗಂಗೆಯ ಬೆನ್ನ ಮೇಲೆ ಗುದ್ದಲಾರಂಭಿಸಿದ. ಅಯ್ಯೋ ನಿನ್ನ ಮನೆ ಹಾಳಾಗ, ಎಬ್ಸಕ್ ಬಂದರೆ ನನಗೆ ಹೊಡಿತೀಯ, ನಿನ್ನ ಕೈ ಸೇದೋಗ ಎಂದಳು ಗಂಗೆ. ನನ್ನ ಕೈ ಸೇದೋಗ ಅಂತೀಯ ಎಂದು ಮುಂದಲೆ ಹಿಡಿದು ಮತ್ತೆರಡು ಗುದ್ದು ಗುದ್ದಿ ಎದ್ದು ನಿಂತವನು ಗುಡಿಸಲಿನ ಕಡೆ ಹೆಜ್ಜೆ ಹಾಕಿದ. ಎಲ್ಲ ಮುಗಿದ ಮೇಲೆ ಕಲ್ಯಾಣಿ ಕರ್ಣ ಬಂದು, ಒಂದಿನ ಉಪವಾಸ ಕೆಡವಮ್ಮಿ ಅಂದರೆ ಕೇಳಲ್ಲ. ಕಲ್ಯಾಣಿ ಬೈದಾಗ, ನನ್ನ ಜೀವಂತ ಉಳಿಸ್ತಾನೆ ಅನ್ಕೊಂಡಿದ್ದೀಯಾ, ಸೂರ್ ಕಿತ್ತೋಗಂಗೆ ಬಾಯಿ ಮಾಡ್ತಾನೆ, ಒಲೆ ಹಚ್ತಿದ್ದೆ ಹೋಗ್ತೀನಿ ಎಂದು ಬರಬರನೆ ಗಂಗೆ ತನ್ನ ಗುಡಿಸಲ ಕಡೆ ಹೋದರೆ ಹಾಡಿಯಲ್ಲಿ ಯಾರ ಮನೆಯಲ್ಲೂ ಇದಕ್ಕಿಂತ ಭಿನ್ನವಾದ ಪರಿಸ್ಥಿತಿಯೇನೂ ಇರಲಿಲ್ಲ. ಎಲ್ಲರ ಮನೆ ಗಂಡಸರದ್ದು ಇದೇ ಗೋಳು. ಗಂಡ ಸತ್ರೆ ಮಕ್ಕಳು ಇದೇ ರೀತಿ ಸಾರಾಯಿ ಕುಡಿದು ಹಿಂಸಿಸುತ್ತಿದ್ದರು. ಅಂದು ಗೌಡರ ಮನೆಗೆ ಯಾರೋ ಅತಿಥಿಗಳು ಬರುವವರಿದ್ದರು. ಹಾಗಾಗಿ ಮನೆಯ ಬಳಿ ಯಾರಿಗೂ ಕೂಲಿ ಇರಲಿಲ್ಲ. ಎಲ್ಲರನ್ನೂ ಕಾಫಿ ತೋಟಕ್ಕೂ ಗದ್ದೆ ಕೆಲಸಕ್ಕೂ ಅಟ್ಟಿದ್ರು. ಬಿಳಿ ಬಣ್ಣದ ಅಂಬಾಸಿಡರ್ ಕಾರು ಕೆಮ್ಮಣ್ಣಿನ ಧೂಳೆಬ್ಬಿಸುತ್ತಾ ಬಂದು ಗೌಡರ ಮನೆ ಮುಂದೆ ನಿಂತಿತು. ಕೃಷ್ಣವೇಣಿ ಹಿಂದಿನ ದಿನವೇ ಮಾಲೆ ಮಾಡಿದ್ದರು. ಬಂದವರನ್ನು ತಿರುಮಲೇಗೌಡ ಹಾರ ಹಾಕಿ ಮನೆಯೊಳಗೆ ಸ್ವಾಗತಿಸಿದರು. ಗೌಡರದ್ದು ಮಲೆನಾಡು ಸಾಂಪ್ರದಾಯಿಕ ಶೈಲಿಯ ವಿಶಾಲವಾದ ಮನೆ. ಎತ್ತ ನೋಡಿದರೂ ತೇಗ, ಹೊನ್ನೆ, ಬೀಟೆ ಮರದ ಪೀಠೋಪಕರಣಗಳು, ನೆಲಕ್ಕೆ ಕೆಂಪುಗಾರೆ, ಅಡುಗೆ ಮನೆಯಲ್ಲಿ ಜೋರಾಗಿ ಉರಿಯುತ್ತಿದ್ದ ಒಲೆ, ಸೀಮೆ ಎಣ್ಣೆ ಸ್ಟವ್, ಹಿತ್ತಾಳೆ ತಾಮ್ರದ ಪಾತ್ರೆಗಳು. ಹೆಂಗಿದ್ದೀರಿ ಗೌಡ್ರೆ ಬಂದ ಅತಿಥಿ ಕೇಳಿದರು. ಏನೋ ನಿಮ್ಮ ದಯೆ, ಇಷ್ಟು ಮಾತ್ರ ಇದೀನಿ ನೋಡಿ ಸಾವುಕಾರ್ರೆ ಅಂದರು ತಿರುಮಲೇಗೌಡರು. ಬಂದವರು ದಾನೇಶಪ್ಪ ಸಾಹುಕಾರ್, ಆ ಕ್ಷೇತ್ರದ ಹಾಲಿ ಮಾಜಿ ಭಾವಿ ಶಾಸಕ. ಸರ್ಕಾರದ ದಾಖಲೆಗಳಲ್ಲಿ ಕಾಡು ಸಮೀಪದ ಹಿಂದುಳಿದ ಕುಗ್ರಾಮವೆಂದು ದಾಖಲಾಗಿದ್ದ ಹಾಡಿ ಆಗಿನ್ನೂ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಹತ್ತಾರು ವರ್ಷಗಳು ಕಳೆದಿದ್ದವಷ್ಟೇ. ಬಡತನ, ಅನಕ್ಷರತೆ, ನಿರುದ್ಯೋಗ ತಾಂಡವವಾಡುತ್ತಿತ್ತು.
ಪಟ್ಟಣಗಳೇ ಮುಂದುವರೆಯದ ಕಾಲಘಟ್ಟದಲ್ಲಿ ಹಳ್ಳಿಯ ಜನರ ಪರಿಸ್ಥಿತಿಯೇ ಹೇಳತೀರದಾಗಿರುವಾಗ ಇನ್ನು ಇಂಥ ಕಾಡು ಸಮೀಪ ಇರುವ ಹಾಡಿಗಳನ್ನು ತಿರುಗಿ ನೋಡೋ ಜನನಾಯಕ ಯಾರು? ಏನು ಸಾಹೇಬ್ರೆ, ಇಷ್ಟು ದೂರ ನಮ್ಮನ್ನು ಹುಡುಕೊಂಡು ಬಂದಿದ್ದೀರಾ? ತಿರುಮಲೇಗೌಡರು ಕೇಳಿದಾಗ, ಎಲೆಕ್ಷನ್ ಹತ್ರ ಬಂತಲ್ರಿ ಗೌಡ್ರೆ, ಪಕ್ಷದ ಖರ್ಚಿಗೆ ನಿಮ್ಮ ಕಡೆಯಿಂದ ಮಾಮೂಲಿ ಬರೋದಕ್ಕಿಂತ ಈ ಸಾರ್ತಿ ಹೆಚ್ಚಿಗೆ ಬೇಕ್ರಿ, ಅದನ್ನು ಹೇಳೋಕಂತಾನೆ ಬಂದೆ ಅಂದರು ದಾನೇಶಪ್ಪ ಸಾಹುಕಾರ್. ತೊಟ್ಟಿದ್ದು ಬಿಳಿ ಜುಬ್ಬ ಪೈಜಾಮ ಆದರೂ ಆಲೋಚನೆಯೆಲ್ಲ ಕಪ್ಪು ಹಣದಂತವೆ. ಮಾಮೂಲಿ ಕೊಡೋ ಅಷ್ಟು ಕೊಡ್ಬೋದ್ರಿ ಸಾಹುಕಾರ್ರೆ, ಜಾಸ್ತಿ ಅಂದರೆ ಎಲ್ಲಿಂದ ತರೋದು ಎಂದರು ತಿರುಮಲೇಗೌಡರು. ಎಲ್ಲಿಂದ ಅಂದರೆ ಕಡಿಮೆ ಸಂಬಳಕ್ಕೆ ಒಂದಿಡೀ ಹಾಡಿ ಜನಗಳ ಕೈಲಿ ದುಡ್ಡಿಸ್ ದುಡಿಸ್ಕೋತಾ ಇದ್ದೀರಲ್ರಿ, ಅವ್ರಿಗೆ ಹಾಡಿಯಿಂದ ಹೊರಗಡೆ ಒಂದು ಪ್ರಪಂಚ ಇದೆ ಅಂತಲೇ ಗೊತ್ತಿಲ್ಲ. ಕಾಡಿನ ಮಧ್ಯೆನೇ ಕಾಫಿ ಎಸ್ಟೇಟ್ ಮಾಡ್ಕೊಂಡಿದ್ದೀರಾ. ಇದು ಅರಣ್ಯ ಇಲಾಖೆ ದಾಖಲೆಯಲ್ಲಿ ಕಾಡು, ಆದರೆ ನಿಮ್ಮ ದಾಖಲೆಯಲ್ಲಿ ಕಾಡಿನ ಒಳಗಡೆ ಎಂದು ದೇಶಾವಾರಿ ನಗು ಬೀರುತ್ತಾ ಹಾಕಿಕೊಂಡಿದ್ದ ಗಾಂಧಿ ಟೋಪಿಯನ್ನು ತೆಗೆದು ಮಂಡಿಗೆ ಹಾಕಿಕೊಳ್ಳುತ್ತಾ ಹೇಳಿದರು. ತಿರುಮಲೇಗೌಡರ ಕಳ್ಳ ವ್ಯವಹಾರ ವ್ಯವಹಾರಗಳಿಗೆಲ್ಲ ಸರ್ಕಾರದ ಮಟ್ಟದಲ್ಲಿ ಬೆಂಗಾವಲಾಗಿ ಇರುವುದೇ ಈ ದಾನೇಶಪ್ಪ ಸಾಹುಕಾರ್. ಆತ್ತಾಳ್ರಿ ಸಾಹುಕಾರ್ರೆ, ಕೊಡೋಣ ಅಂತ ನೀವು ಮತ್ತೆ ಶಾಸಕರಾದರೆ ನಮಗೆ ಸಂತೋಷ ಅಲ್ವೇ? ತಿರುಮಲೇಗೌಡನಿಗೂ ಗೊತ್ತು ದಾನೇಶಪ್ಪನನ್ನು ಎದುರು ಹಾಕ್ಕೊಂಡ್ರೆ ನಾನೇನೂ ಮಾಡೋಕ್ಕಾಗೋದಿಲ್ಲ ಅಂತ. ಬಂದ ವ್ಯವಹಾರ ಆದಮೇಲೆ ದಾನೇಶಪ್ಪ ಸಾಹುಕಾರ್ ಸಂತೃಪ್ತನಾಗಿ ತಿರುಮಲೇಗೌಡರ ಮನೆಯ ಆತಿಥ್ಯ ಸ್ವೀಕರಿಸಿ ಹಿಂತಿರುಗಿದರು. ಗೌಡರ ಮನೆಗೆ ಆಗಾಗ ಮೋಟಾರು ಗಾಡಿಯಲ್ಲಿ ಅತಿಥಿಗಳು ಬಂದು ಹೋಗೋದು ತಿಳಿದಿದ್ದ ಹಾಡಿ ಜನ ಮೂಗಿನ ಮೇಲೆ ಬೆರಳಿಟ್ಟುಕೊಂಡು ನೋಡ್ತಿದ್ರೆ ವಿನಃ ಬೇರೇನೂ ಯೋಚನೆ ಮಾಡ್ತಿರ್ಲಿಲ್ಲ. ಮತದಾನದ ದಿನ ತಿರುಮಲೇಗೌಡನೇ ದೊಡ್ಡದೊಂದು ಟೆಂಪೋದಲ್ಲಿ ಕೂರಿಸ್ಕೊಂಡು ಹೋಗಿ ದೂರದ ಮತದಾನ ಕೇಂದ್ರದಲ್ಲಿ ಹೆಬ್ಬೆಟ್ಟು ಒತ್ತಿಸಿ ಕರೆದುಕೊಂಡು ಬರ್ತಿದ್ರು. ಎಲ್ಲರನ್ನೂ ಒಟ್ಟಿಗೆ ಜೊತೆಯಲ್ಲಿ ಕರೆದುಕೊಂಡು ಹೋಗಿ ಕರೆದುಕೊಂಡು ಬರ್ತಿದ್ರಿಂದ ಎಲ್ಲಿಯೂ ಮಾತನಾಡಲು ಅವಕಾಶವೇ ಇರ್ತಿರ್ಲಿಲ್ಲ. ಪಕ್ಕದಲ್ಲಿಯೇ ಗೌಡರ ಭಂಟರು ಇರ್ತಿದ್ರಿಂದ ಹಿಂದಿನ ದಿನವೇ ಗೌಡರು ತೋರಿಸಿಕೊಟ್ಟ ಚಿಹ್ನೆಗೆ ಹೆಬ್ಬೆಟ್ಟು ಒತ್ತಿ ಬರ್ತಾಯಿದ್ರು. ಮತದಾನ ಎಂದರೆ ಪ್ರಜಾಪ್ರಭುತ್ವ. ಅದಂದರೆ ಏನೆಂದು ತಿಳಿಯದ ಹಾಡಿಯ ಜನಗಳಿಗೆ ಹಣವನ್ನು ಪಡೆಯದೆ ಆ ದಿನದ ಕೆಲಸವನ್ನೂ ಮಾಡದೆ ಕೂಲಿ ಕೊಟ್ಟು ಮೋಟಾರ್ ಗಾಡಿಯಲ್ಲಿ ಕರೆದುಕೊಂಡು ಹೋಗಿ ಬರುತ್ತಿದ್ದುದೇ ದೊಡ್ಡ ಸಂಭ್ರಮ. ಅಲ್ಲದೆ ಆ ದಿನ ಗೌಡರು ತಮ್ಮದೇ ಖರ್ಚಿನಲ್ಲಿ ಎಲ್ಲರಿಗೂ ಸೆರೆಗಟ್ಟಲೆ ಸಾರಾಯಿ ಕೊಡಿಸ್ತಿದ್ರು. ಹೆಂಗಸರಿಗೆ ಅಪರೂಪಕ್ಕೆ ಮೋಟಾರ್ ಗಾಡಿಯಲ್ಲಿ ಹೋಗಿ ಬರುವುದೇ ಸಂಭ್ರಮ. ಗೌಡರು ಹೇಳಿದ ಕಡೆ ಹೆಬ್ಬೆಟ್ಟಿನ ಮಸಿ ಒತ್ತಿ ಬಂದರೆ ಅಲ್ಲಿಂದ ಸಂತೆಗೆ ಕರೆದುಕೊಂಡು ಹೋಗಿ ಅವರವರಿಗೆ ಬೇಕಾದ ವಸ್ತುಗಳನ್ನು ಕೊಂಡುಕೊಳ್ಳಲು ತಲಾ ಮೂರು ರೂಪಾಯಿ ಬಕ್ಷೀಸು ಕೊಡುತ್ತಿದ್ದರು. ಇಷ್ಟರಲ್ಲೇ ಸಂತೋಷ ಪಡುತ್ತಿದ್ದರು ಹಾಡಿಯ ಹೆಂಗಸರು. ಗಂಡಸರಂತೂ ಸೆರೆಯ ಸೆರಗಿನಲ್ಲಿ ಮೈಮರೆಯುತ್ತಿದ್ದರು. ಕೆಲವರಂತೂ ಗೌಡರ ಲೆಕ್ಕವೆಂದು ಹೆಚ್ಚೇ ಸಾರಾಯಿ ಕೊಂಡು ಮನೆಯಲ್ಲಿ ನಾಳೆಗೆ ಎಂದು ಶೇಖರಿಸಿ ಇಟ್ಟುಕೊಳ್ಳುತ್ತಿದ್ದರು.
ದಾನಪ್ಪ ಸಾಹುಕಾರ್ ಕೇಳಿದಷ್ಟು ಕೊಟ್ಟರೂ ತಿರುಮಲೇಗೌಡನಿಗೆ ಯಾವ ನಷ್ಟವೂ ಇರಲಿಲ್ಲ. ಇನ್ನು ಐದು ವರ್ಷ ಯಾವ ಸರ್ಕಾರ ಅಧಿಕಾರಿಗಳು ಇತ್ತ ಸುಳಿಯುತ್ತಿರಲಿಲ್ಲ. ಅಕಸ್ಮಾತ್ ಯಾರಾದರೂ ನಿಷ್ಠಾವಂತ ಅಧಿಕಾರಿಗಳು ಬಂದರೆ ಅವರು ಹಿಂತಿರುಗಿ ಹೋಗುತ್ತಲೇ ಇರಲಿಲ್ಲ. ಬಿಳಿ ಖಾದಿಯ ಕರಿ ನೆರಳಲ್ಲಿ ಗೌಡನ ವ್ಯವಹಾರ ನಿರಾತಂಕವಾಗಿ ಸಾಗಿತ್ತು. ಗಂಗೆ ಗಂಡಲನ್ನು ಗುಡಿಸಲಿಗೆ ಕರೆದುಕೊಂಡು ಹೋಗಿ ಮೂಲೆಯಲ್ಲಿ ಈಚಲುಗರಿ ಚಾಪೆ ಹಾಸಿ ಮಲಗಿಸಿ ಅಲ್ಲಿಯೇ ಚರುಕಲು ಕೊಟ್ಟು ಬಾಯಿ ಮುಕ್ಕಳಿಸಲು ಹೇಳಿದಳು. ಒಲೆ ಮುಂದಕ್ಕೆ ಉರಿದು ಬಂದು ಆರಿ ಹೋಗಿತ್ತು. ಹಣೆ ಚಚ್ಚಿಕೊಂಡು ಬೂದಿಯನ್ನೆಲ್ಲ ಒಲೆ ಒಳಗೆ ನೂಕಿ ಬೆಂಕಿ ಕಡ್ಡಿ ಗೀರಲು ಬೆಂಕಿ ಪೊಟ್ಟಣದ ಬಡತನ. ಎದೆಯ ಶ್ವಾಸವೆಲ್ಲ ಆರಿ ಹೋಗುವಷ್ಟು ಊದಿದ ಮೇಲೆ ಹೊಗೆಯಾಡುತ್ತಿದ್ದ ಕೊರಡೊಂದು ಮಿಣುಕುತ್ತಾ ಹತ್ತಿಕೊಂಡಿತು. ಕಾಫಿ ಮಾಡಲು ಚರುಕಲು ಒಲೆ ಮೇಲೆ ಇಟ್ಟು ಮತ್ತೊಮ್ಮೆ ಒಲೆ ಊದಲು ತ್ರಾಣವಿಲ್ಲದೆ ಮುಂದೆಯೇ ಕುಳಿತು ಬೆಲ್ಲ ಕರಗಿಸಿ ಕಾಫಿ ಪುಡಿ ಹಾಕಿ ನಾಲ್ಕು ಲೋಕ ಲೋಟಗಳಿಗೂ ಸೋಸಿ ಮಕ್ಕಳಿಗೂ ಗಂಡನಿಗೂ ಕೊಟ್ಟು ತಾನೊಂದರಲ್ಲಿ ಕುಡಿದಳು. ಅವನಿನ್ನೂ ಗೊಣಗುತ್ತಲೇ ಇದ್ದ. ಇದೆಲ್ಲ ನಿತ್ಯ ನಡೆಯುವ ಗೋಳು ಎಂದು ಸಾ ದಿನ ಸಾಯುವವರಿಗೆ ಅಳೋರ್ಯಾರು ಎಂಬಂತೆ ಕಾಫಿ ಲೋಟಗಳನ್ನು ತೊಳೆದಿಟ್ಟು ಹತ್ತಿದ ಒಲೆ ಮೇಲೆ ಆರುವ ಮುನ್ನ ಗಂಜಿ ಕಾಯಿಸಿ ಮೂಲೆಯಲ್ಲಿ ಕುಕ್ಕಿದಳು. ಸ್ವಲ್ಪ ತಣ್ಣಗಾದ ಮೇಲೆ ಮಕ್ಕಳಿಗೆ ಕುಡಿಸಿ ತಾನೂ ಕುಡಿದು ಗಂಡನಿಗೂ ಕೊಟ್ಟು ದಾರಿಯುದ್ದಕ್ಕೂ ತಲೆ ಬಾಚಿಕೊಂಡೇ ಗೌಡರ ಮನೆಗೆ ಕೂಲಿಗೆ ಓಡಿದಳು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.